ನಮಸ್ಕಾರ, kannada ಟೆಕ್ಲೈಟ್ ಚಾನಲ್ಗೆ ನಿಮಗೆ ಸ್ವಾಗತ. ನೀವು ಇದುವರೆಗೂ ನಮ್ಮ ಯೂಟ್ಯೂಬ್ ಚಾನಲನ್ನು ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿಲ್ಲಾದರೆ ದಯವಿಟ್ಟು ಅದರಲ್ಲಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾನು ಇದೇ ಥರ ಟೆಕ್ನಾಲಜಿಯ ವಿಡಿಯೋಸ್ಗಳನ್ನು, ಎಥಿಕಲ್ ಹ್ಯಾಕಿಂಗ್ನ ವಿಡಿಯೋಸ್ಗಳನ್ನು ಈ ಚಾನಲ್ನಲ್ಲಿ ಉಚಿತವಾಗಿ ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. bitcoin ಅಂದರೆ ಈಗ ನೀವು ಇಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಿರ್ತೀರ, ಇದೆಲ್ಲ ಪ್ರಿಂಟೆಡ್ ಕರೆನ್ಸಿಗಳು, ಡಾಲರ್ಸ್ಗಳೆಲ್ಲ. bitcoin ಪ್ರಿಂಟೆಡ್ ಕರೆನ್ಸಿನೂ ಅಲ್ಲ, ಆದರೆ ಆದರೆ ಇದು ಒಂದು ಡಿಜಿಟಲ್ ಕರೆನ್ಸಿ ಡಿಜಿಟಲ್ ಕರೆನ್ಸಿ ಇದು. ಇದನ್ನು ನೀವು ನೋಡೋಕ್ಕೂ ಸಾಧ್ಯ ಇಲ್ಲ, ಮುಟ್ಟೋಕ್ಕೂ ಸಾಧ್ಯ ಇಲ್ಲ. ಆದರೆ ಒಂದು ಥರ ವರ್ಚುವಲ್ ಕರೆನ್ಸಿ ಇದು ಆಗಿರುತ್ತದೆ. ಇದನ್ನು ನೀವು ಇಂಟರ್ನೆಟ್ ಮೂಲಕ ಮಾತ್ರ ವರ್ಗಾವಣೆ ಮಾಡಬಹುದು. ಯಾವುದೇ ಬ್ಯಾಂಕಲ್ಲಿ ಹೋಗಿ ಪಾಸ್ಬುಕ್ಕಲ್ಲಿ ಹಾಗೆ ನೀವು ವರ್ಗಾವಣೆ ಮಾಡೋಕ್ಕಾಗೋದಿಲ್ಲ. ಹಾಗೂ ಇದು ಬ್ಯಾಂಕಲ್ಲಿ ಕೂಡ ನೋಡೋದಿಲ್ಲ. ಇದರ ಒಂದು ಡಿಫ್ರೆಂಟ್ ಆದ ಬ್ಯಾಂಕೇ ಇದೆ. ಇದರಲ್ಲಿ ಯಾವುದೇ ಸರ್ಕಾರದ ನಿಬಂಧನೆಗಳು ಇರುವುದಿಲ್ಲ. ಇದರಲ್ಲಿ ಅಂದರೆ ಏನಾಗ್ತದೆ ಅಂದರೆ, ಈಗ bitcoin ವ್ಯಾಲ್ಯೂಸ್ ಈಗ ಕರೆಂಟ್ಲಿ ಏನಾಗಿದೆ ಅಂದರೆ, ಒಂದು bitcoin ನ ವ್ಯಾಲ್ಯೂಸ್ ಆರುನೂರ ಇಪ್ಪತ್ತೈದು ಡಾಲರ್ ಏನೋ ಇದೆ. ಸೊ ಆ ಆ ವ್ಯಾಲ್ಯೂ ಏನಿದೆ, ಒಂದು bitcoin ನ ವ್ಯಾಲ್ಯೂ, ಅದನ್ನು ಕನ್ವರ್ಟ್ ಮಾಡ್ಕೊಂಡ್ರೆ ನಿಮ್ಮ ನಾರ್ಮಲ್ ಹಣ ಕನ್ವರ್ಟ್ ಮಾಡ್ಕೊಂಡು ನಿಮ್ಗೆ ಆರುನೂರ ಇಪ್ಪತ್ತೈದು ಡಾಲರ್ ಸಿಗ್ತದೆ. ಹಾಂ, ಆ ವ್ಯಾಲ್ಯೂ ಎಷ್ಟೇ ಬೇಕಾದ್ರೂ ಏರ್ಬೋದು. ಅಂದರೆ ಒಂದು ಸಲ ಒಂದು ಸಲ ಎಷ್ಟೇ ಏರಿತು ಹೆಚ್ಚು ಆಗ್ಬೋದು. ನೀವು ನೀವು ಯೋಚನೆ ಮಾಡದಿದ್ದಷ್ಟು ಹೆಚ್ಚು ಆಗ್ಬೋದು, ಕಡಿಮೆನೂ ಆಗ್ಬೋದು. ಸೊ ಹಾಗೆ ಒಂದೇ ಸಲ ವ್ಯಾಲ್ಯೂ ಏರ್ತದೆ, ಇಳೀತದೆ. ಹಾಗೆ ನೀವು ನೋಡ್ತಿರಲ್ಲ, ಇವತ್ತಿನ ದಿನಕ್ಕೆ ಆ ಡಾಲರ್ಗೆ ಇಷ್ಟು ಬೆಲೆ ಬಂದಿದೆ. ಸೊ ಆ ಥರ ಈ ಏರ್ತಾನೆ ಇರ್ತದೆ. ಆದರೆ ಇದಕ್ಕೆ ಯಾವುದೇ ಲಿಮಿಟ್ ಇಲ್ಲ, ಎಷ್ಟು ಬೇಕಾದರೂ ಏರ್ಬೋದು. ಆದರೆ ಏನಂದರೆ ಸರ್ಕಾರದ ಕಂಟ್ರೋಲ್ ಇಲ್ಲ. ಇದನ್ನು ನೀವು ಖರೀದಿಸಲು ಅಥವಾ ಇದರಿಂದ ನಿಮಗೆ ವ್ಯವಹಾರ ಮಾಡಬೇಕಾದ್ರೆ ನಿಮಗೆ ಯಾವುದೇ ಬ್ಯಾಂಕಿಂದ ಅವಶ್ಯಕತೆಯೇ ಇಲ್ಲ. ನೀವು ಆ ಡೈರೆಕ್ಟಲ್ಲಿ ಇಂಟರ್ನೆಟ್ ಮೂಲಕ ಒಂದು ವೆಬ್ಸೈಟ್ ಇದೆ, ಅದು ಹ್ಯಾಂಡಲ್ ಮಾಡ್ತದೆ. ನೀವು ಅಲ್ಲಿಂದ ನೀವು ಅದನ್ನು ಟ್ರಾನ್ಸಾಕ್ಷನನ್ನು ಮಾಡ್ಬೋದು. ಇದು ಅಮೆರಿಕಾದಂತಹ ದೇಶಗಳಲ್ಲಿ ಲೀಗಲ್ ಅನಿಸ್ತಿದೆ. ಅಂದರೆ ಅಮೆರಿಕಾದಂಥ ದೇಶಗಳಲ್ಲಿ ಈಗ ನೀವು ಇಂಡಿಯಾದಲ್ಲಿ ಏನು ಮಾಡ್ತೀವಿ ಅಂದರೆ ಪೇ ಟಿ ಎಮ್ನ ಅಕ್ಸೆಪ್ಟ್ ಮಾಡ್ತೀವಿ ಎಲ್ಲರೂ. ಅದೊಂದು ಡಿಜಿಟಲ್ ಕರೆನ್ಸಿನೇ, ಆದರೆ ಅದನ್ನು ನೀವು ಲೀಗಲ್ ಕರೆನ್ಸಿ ಅದು. ಹಾಂ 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 ಅದನ್ನು ಈಗ ನೀವು ಅಮೇರಿಕಾದಲ್ಲೆಲ್ಲ ಹೋದರೆ ನೀವೊಂದು ಟೀ ತಗೊಂಡ್ರೆ ನೀವು bitcoin ಪೇ ಮಾಡ್ಬೋದು, ಅವರು bitcoin ತಗೊಳ್ತಾರಂದ್ರೆ. ಸೊ ಆ ರೀತಿಯಲ್ಲಿ ಅಮೆರಿಕಾದಲ್ಲೂ ಕೂಡ ಲೀಗಲ್ ಇದೆ. ಆದರೆ ಭಾರತದಲ್ಲಿ ಅದು ಲೀಗಲ್ ಇಲ್ಲ, ಇನ್ಲೀಗಲ್ಲೂ ಕೂಡ ಇಲ್ಲ. ಅಂದರೆ ಅದನ್ನು ಯೂಸ್ ಮಾಡಿದರೆ ಅಪರಾಧನೂ ಕೂಡ ಇಲ್ಲ, ಅದು ಲೀಗಲ್ಲೂ ಕೂಡ ಇಲ್ಲ. ಆದರೆ ನಿಮ್ಮ ನಿಮ್ಮ ರಿಸ್ಕ್ ಮೇಲೆ ಅದನ್ನು ನೀವು ಯೂಸ್ ಮಾಡ್ಬೋದು. ಅದರಿಂದ ಏನಾದರೂ ನಿಮಗೆ ಫ್ರಾಡ್ ಆದರೆ, ನಿಮಗೆ ಏನಾದರೂ ಲುಕ್ಷಣ ಆದರೆ ಅದು ಅದ್ರ ಅದನ್ನು ತಕ್ಕೋಗಿ ನೀವು ಕೋರ್ಟಲ್ಲಿ ಹಾಕುವಂಗಿಲ್ಲ. ಕೋರ್ಟಲ್ಲಿ ಹಾಕುವ ಕೇಸ್ ಅಪ್ಸೆಕ್ಟೇ ಆಗೋದಿಲ್ಲ. ಸೊ ಈ ರೀತಿ ಇದೆ. ಇದನ್ನು ಎರಡು ಸಾವಿರದ ಎಂಟರಲ್ಲಿ ಜಪಾನ್ನ ಸತೋಶಿ ನಾಕಾಮೋಟೊ ಎಂಬುವರು ಇದನ್ನು ಪ್ರಚಲನಕ್ಕೆ ತಂದಿದ್ರು.
ಹಾಗೆ ಇದರಲ್ಲಿ ಸತೋಶಿ ಅಂದರೆ, ನೀವು ಸತೋಶಿ ಅಂದರೆ ಒಂದು ರೂಪಾಯಿನ ಎಷ್ಟು ಪೈಸೆಗಳು ಆಗ್ತವೆ. ಸೊ ಅದರ ಸಣ್ಣ ಸಣ್ಣ ಪಾರ್ಟ್ಗಳನ್ನು ಸತೋಶಿ ಅಂತ ಕರೀತೇವೆ. ನೀವು ಸತೋಶಿಗಳನ್ನು ಕೂಡ ಪರ್ಚೇಸ್ ಮಾಡ್ಬೋದು. ಸೊ ನಾ ಹೇಳಿದೆ ಒಂದು ಬಿಟ್ಕಾಯಿನ್ನ ಈಗ ಮೌಲ್ಯ ಸುಮಾರು ಆರುನೂರ ಇಪ್ಪತ್ತೈದು ಡಾಲರ್ಸ್. ಅದು ಅದನ್ನು ಕೂಡ ಪರ್ಚೇಸ್ ಆಗುವುದಿಲ್ಲ ಅಂದರೆ ನೀವು ಸತೋಶಿಗಳನ್ನು ಕೂಡ ಪರ್ಚೇಸ್ ಮಾಡ್ಬೋದಾಗಿದೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೂ ನಮ್ಮ ಇನ್ನಿತರ ವಿಡಿಯೋಗಳಿಗೆ ನಮ್ಮ ಈ ಚಾನಲನ್ನು ಉಚಿತವಾಗಿ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ನಾನು ಇದರಲ್ಲಿ ಈ ಥರದ ಟೆಕ್ನಾಲಜಿಯ ವಿಡಿಯೋಸ್ಗಳನ್ನು ಅಪ್ಲೋಡ್ ಮಾಡ್ತಾನೆ ಇರ್ತೀನಿ. ಧನ್ಯವಾದಗಳು. ಹಾಗೆ ಕಮೆಂಟ್ ಮಾಡೋಕ್ಕೆ ಮಾತ್ರ ಮರಿಬೇಡಿ. ಹಾಗೆ ನಿಮಗೆ ನಿಮ್ಮ ಏನಾದರೂ ಸವಾಲಿದ್ದರೆ ನೀವು ನಮಗೆ ತಿಳಿಸಿ. ಧನ್ಯವಾದಗಳು.
On we'll go. Finding life along the way, melodies we haven't played. No, I don't want no rest. Echoing.